ನಮಸ್ಕಾರ. ಇವತ್ತಿನ ಪ್ರಶ್ನೆ, ಮೇಡಮ್, ಕೈಮದ್ದು ಬಿದ್ದಾಗ ಕೆಲವೊಂದು ಸ್ನೇಹ ಸಂಬಂಧಗಳಲ್ಲಿ ಅಥವಾ ದಾಂಪತ್ಯ ಜೀವನದಲ್ಲಿ ತುಂಬ ಬಿರುಕು ಬಿಡ್ತಾ ಇರುತ್ತೆ, ಟ್ರೀಟ್ಮೆಂಟ್ ಎಲ್ಲ ಆದ್ರೂ ಕೂಡ ತುಂಬ ಸಮಯ ತಗೊ ತೆಗೆದುಕೊಳ್ತಾ ಇರುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರಬೇಕು, ಸರಿ ಹೋಗಬೇಕು ಅಂತ ಅಂದರೆ ಯಾವುದಾದ್ರೂ ಒಂದು ಚಿಕ್ಕ ರೆಮಿಡಿ ಕೊಡಿ ಅಂತೇಳಿ ಕೇಳಿದ್ದಾರೆ. ನೋಡಿ, ಸಾಮಾನ್ಯವಾಗಿ ಯಾವುದೇ ಒಂದು ಒಳ್ಳೆಯ ಸ್ನೇಹ ಸಂಬಂಧ ಇದ್ದಾಗ ಅಥವಾ ಅಣ್ಣ ತಮ್ಮ ಏನಾದರೂ ಜಗಳ ಆಡ್ತಾ ಇದ್ದೀರಾ, ಏನೋ ಒಂದು ಭಿನ್ನಾಭಿಪ್ರಾಯ ಬಂದಿತ್ತು, ಅಥವಾ ದಾಂಪತ್ಯ ಜೀವನದಲ್ಲಿ ಏನಾದರೂ ತೊಂದರೆ ಇತ್ತು ಅಂದಾಗ ಈ ಒಂದು ಕೈಮದ್ದಿಂದ ನೀವು ಹೊರಗಡೆ ಬಂದ್ರೂ ಕೂಡ ಆ ಒಂದು ಹಬೆ ಅನ್ನೋದಿರುತ್ತಲ್ಲ, ಅದು ತಾಗ್ತಾನೆ ಇರುತ್ತೆ. ಕಾಲಕ್ರಮೇಣವಾಗಿ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಪ್ರೊಸೀಜರ್ ಪ್ರಕಾರವಾಗಿ ಕೆಲವೊಬ್ಬರಿಗೆ ಬೇಗ ಕಡಿಮೆ ಆಗುತ್ತೆ, ಕೆಲವೊಬ್ಬರಿಗೆ ತಡವಾಗಿ ಕಡಿಮೆ ಆಗುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಒಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಅರಳಿ ಮರ ಎಲ್ಲರಿಗೂ ಕೂಡ ಗೊತ್ತಿರೋ ಅಂಥದ್ದೇನೆ. ಸಾಮಾನ್ಯವಾಗಿ ಎಲ್ಲ ಕಡೆ ಅರಳಿ ಮರ ಇರುತ್ತೆ. ಅರಳಿ ಮರವನ್ನು ನೀವು ಪ್ರದಕ್ಷಿಣೆ ಹಾಕಬೇಕು. ಆರು ಪ್ರದಕ್ಷಿಣೆ, ಇಪ್ಪತ್ತೊಂದು ಅಥವಾ ನಲವತ್ತೆಂಟು, ನೂರ ಎಂಟು, ಇಷ್ಟರಲ್ಲಿ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕಾಗುತ್ತೆ. ಪ್ರದಕ್ಷಿಣೆಯನ್ನು ಹಾಕಿದ ಆದಮೇಲೆ ಮರವನ್ನು ತಬ್ಬಿಕೊಳ್ಬೇಕು. ತಬ್ಬಿಕೊಂಡು ಈ ಹಣೆಯ ಭಾಗ ಏನಿದೆ, ಇದು ಮರ ಅಂತ ತಿಳ್ಕೊಳ್ಳಿ, ಈ ಹಣೆಯ ಭಾಗವನ್ನು ಟಚ್ ಮಾಡಬೇಕು. ಟಚ್ ಮಾಡಿ ಉಸಿರಾಟ ಕ್ರಿಯೆಯನ್ನು ಮಾಡಬೇಕು ನಿಧಾನವಾಗಿ. ನೀವು ಎಷ್ಟೊತ್ತು ತಪ್ಕೊಳ್ತೀರೋ ಅಷ್ಟು ಒಳ್ಳೆಯದು. ಇರುವೆ ಗಿರುವೆ ಗೊದ್ದ ಏನಾದ್ರು ಇದ್ದರೆ ನೋಡಿಕೊಂಡು ತಪ್ಕೊಳ್ಳಿ, ಆಮೇಲೆ ನನ್ನ ಬೈಕಬೇಡಿ. ಸೊ ಅದನ್ನೆಲ್ಲ ಚೆಕ್ ಮಾಡಿಕೊಂಡು ನೀವು ತಪ್ಕೋಬೇಕು. ತಪ್ಕೊಂಡಿದ್ದಾದಮೇಲೆ ನಿಮ್ಮಲ್ಲಿರ್ತಕ್ಕಂತಹ ಒಂದು ಸಮಸ್ಯೆ, ನಿಮ್ಗೆ ಏನು ಕೆಲಸ ಆಗಬೇಕಾಗಿದೆಯೋ ಅದನ್ನು ನೀವು ಪ್ರೇ ಮಾಡ್ಕೊಳ್ಳಿ. ನೀಟಾಗಿ ಪ್ರೇ ಮಾಡ್ಕೋಬೇಕು, ತುಂಬ ಅವಸರ ಮಾಡ್ಕೊಳ್ಳೋದು ಬೇಡ. ಫೀಲ್ ಮಾಡ್ಕೋಬೇಕು. ನಾವು ಯಾವಾಗ ಯಾವ ವಿಷಯವನ್ನು ತುಂಬ ಚೆನ್ನಾಗಿ ಫೀಲ್ ಮಾಡಿಕೊಂಡು ಪ್ರೇ ಮಾಡ್ತೀವೋ ಅದು ಕೆಲಸ ಆಗುತ್ತೆ. ಒಂದು ಬೇಗ ಆಗ್ಬೋದು ಅಥವಾ ಸ್ವಲ್ಪ ತಡವಾಗಾದ್ರೂ ಕೂಡ ಹಾಗೆ ಆಗುತ್ತೆ. ಈ ಅರಳಿ ಮರದ ಪ್ರದಕ್ಷಿಣೆಯನ್ನು ಡೈಲಿ ಇಪ್ಪತ್ತೊಂದು ದಿವಸನಾದರೂ ಮಾಡಿ, ಒಂಬತ್ತು ದಿವಸನಾದರೂ ಮಾಡಿ, ನಲವತ್ತೆಂಟು ದಿವಸನಾದ್ರೂ ಮಾಡಿ, ಪ್ರದಕ್ಷಿಣೆ ಆದ್ರೂ ಕೂಡ ಅಷ್ಟೇ. ಕೆಳಗಡೆ ನಾಗರ ಕಲ್ಲುಗಳೆಲ್ಲ ಇರುತ್ತೆ, ತಪ್ಕೋಬೇಕಾದ್ರೆ ನೀವೇನಾದರೂ ಟಚ್ ಮಾಡಿರೋ ಹುಷಾರಾಗಿ ನೋಡಿಕೊಂಡು ಸ್ವಲ್ಪ ಪ್ಲೇಸ್ ಅಂತೂ ಖಾಲಿ ಇದ್ದೇ ಇರುತ್ತಲ್ಲ, ಅಂಥ ಪ್ಲೇಸ್ ಕಡೆ ಹೋಗಿ ತಪ್ಕೊಂಡು ಈ ಹಣೆಯ ಭಾಗ ಇಲ್ಲಿದೆಯಲ್ಲ, ಇಷ್ಟು ಈ ಹಣೆಯ ಭಾಗ ಟಚ್ ಆಗಬೇಕು. ಒಳ್ಳೆ ರಿಸಲ್ಟು ಬರೋದಕ್ಕೆ ಶುರುವಾಗುತ್ತೆ. ಆಮೇಲೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫಸ್ಟು ನೀವು ಚೆಕ್ ಮಾಡಿ, ಕೆಲಸ ಆಗುತ್ತಾ ಇಲ್ವಾ ಇವ್ರು ಹೇಳಿರೋದು ಅಂತೇಳಿ ಚೆಕ್ ಮಾಡಿದ್ದಾದಮೇಲೆ ಸ್ವಲ್ಪ ದಿನ ವೇಟ್ ಮಾಡಿ. ಈಗ ಒಂಬತ್ತು ದಿನ ಆಗ್ತಿದ್ದಂಗೆ ಅಯ್ಯೋ ನನಗೇನೂ ಆಗಲಿಲ್ಲ ಅಂತೇಳಿ ಹೇಳಬೇಡಿ. ಫಸ್ಟ್ನೇ ದಿವಸನೇ ಆಗ್ಬೋದು, ಐದನೇ ದಿವಸಕ್ಕಾದರೂ ಆಗ್ಬೋದು, ಒಂಬತ್ತು ದಿವಸ ಕಳೆದು ಒಂದು ತಿಂಗಳಾದಮೇಲೆ ಆಗ್ಬೋದು ಕೆಲಸ, ಈ ಥರ ಇರುತ್ತೆ. ಅಕಸ್ಮಾತು ನಿಮ್ಮ ಒಂದು ಸಂಬಂಧಗಳಲ್ಲಿ ಏನಾದ್ರೂ ಅಕಸ್ಮಾತು ನಿಮ್ಗೆ ಅದರಿಂದ ತೊಂದರೆ ಇದೆ ಅಂದರೆ ಅದೇ ಆಟೋಮೆಟಿಕ್ಕಾಗಿ ತಪ್ಪಿಸುತ್ತೆ. ಇದನ್ನು ಕೂಡ ಒಂದು ಒಂದು ಸರಿ ಮಾಡಿಕೊಡುತ್ತೆ, ಇಲ್ಲ ಅದರಿಂದ ನಿಮಗೆ ತೊಂದರೆ ಇದೆ ಅಂದರೆ ತಪ್ಪಿಸುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ಗಳು ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.